ನಮಸ್ಕಾರ. 2024ರ ನಡೆದಿರುವಂಥ SSLC ಪರೀಕ್ಷೆ 2ರ ಫಲಿತಾಂಶ ಪ್ರಕಟಣೆಯ ದಿನಾಂಕ ಹೊರಬಿದ್ದಿರುವಂಥದ್ದಾಗಿದೆ. ಫಲಿತಾಂಶ ಯಾವಾಗ ಮತ್ತು ಹೇಗೆ ಪರೀಕ್ಷೆಯ ಫಲಿತಾಂಶವನ್ನು ನೋಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮಾಧ್ಯಮ ಪ್ರಕಟಣೆ ಬಂದಿರುವಂಥದ್ದು 2024ರ SSLC ಪರೀಕ್ಷೆ 2ರ ಫಲಿತಾಂಶ ದಿನಾಂಕ 10/7/2024ರ ಬೆಳಗ್ಗೆ 11:30ಕ್ಕೆ NICಯ ಜಾಲತಾಣ ಇಲ್ಲಿ https://krresults.nic.in ಈ ಒಂದು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಅಂತ ಹೇಳಿ ಪತ್ರಿಕಾ ಪ್ರಕಟಣೆ ಹೊರಡಿಸಿರುವಂಥದ್ದಾಗಿದೆ. ಅಂದರೆ ನಾಳೆ ಬೆಳಗ್ಗೆ 11:30ಕ್ಕೆ ಫಲಿತಾಂಶ ಬರುವಂಥದ್ದಾಗಿದೆ. ಈ ಫಲಿತಾಂಶವನ್ನು ವೀಕ್ಷಿಸುವುದಕ್ಕಾಗಿ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗಿರುವಂಥದ್ದು. ಈ ವೆಬ್ಸೈಟ್ಗೆ ಬಂದ ನಂತರ ಇಲ್ಲಿ ಈ ರೀತಿಯಾಗಿ ತೆರೆದುಕೊಳ್ಳುವಂಥದ್ದಾಗಿರ್ತದೆ. ಫಲಿತಾಂಶ ಪ್ರಕಟಣೆ ಆದ ನಂತರ ಇಲ್ಲಿ ತೆರೆದುಕೊಳ್ಳುವಂಥದ್ದಾಗಿರ್ತದೆ. ಇಲ್ಲಿ ಬಂದಾಗ SSLC register number ಮತ್ತು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ ಸಬ್ಮಿಟ್ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಫಲಿತಾಂಶ ದೊರೆಯುವಂಥದ್ದಾಗಿದೆ. ಈ ರೀತಿಯಾಗಿ ನಾಳೆಯಿಂದ ಫಲಿತಾಂಶವನ್ನು ನೋಡ್ಕೊಳ್ಬೋದಾಗಿರುವಂಥದ್ದು.